ನೀವೇನು ಓದಿದ್ದೀರಾ?
ನಾನು ಸೆಕೆಂಡ್ ಪಿ ಯು ಮಾಡಿದ್ದೀನಿ ಮೇಡಮ್.
ಸೆಕೆಂಡ್ ಪಿ ಯು ಮಾಡಿದ್ರಾ? ಅಂದ್ರೆ ಈ ವೃತ್ತಿನ ನೀವು ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್? ನಿಮ್ಮ ಆಸೆಯಿಂದನೋ ಇಲ್ಲ ಅನಿವಾರ್ಯತೆಯಿಂದನೋ?
ಅನಿವಾರ್ಯತೆ ಮೇಡಮ್. ಅದು ಸೆಕೆಂಡ್ ಪಿ ಯು ಫೈಲ್ ಆಯ್ತು ನಂದು.
ಹಾಂ ಸರ್.
ಅದಾದಮೇಲೆ ಬೇರೆ ಏನೂ ಕೆಲಸ ಹೋಗಲಿಲ್ಲ ಎಲ್ಲಿಯೂ. ಇದು ಅನಿವಾರ್ಯತೆಯಿಂದ ಡ್ರೈವಿಂಗ್ ಕೆಲಸ ಬರಂಗಾಯ್ತು.
ಚಾಲಕ ವೃತ್ತಿ ನಿಮ್ಗೆ ಬದುಕು ಕೊಟ್ಟಿದೆ.
ಹಾಂ, ಬದುಕು ಅಂದರೆ ಮೇಡಮ್ ತುಂಬ ಮುಂಚೆ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ
ಇವಾಗ ಲಾಕ್ಡೌನ್ ಆದಮೇಲಿಂದ ತುಂಬ ಹಿಂಸೆ ಆಗಿದೆ.
ಹೌದು ಸರ್, ಲಾಕ್ಡೌನ್ ಆದಮೇಲೆ ನಾವು ನೋಡಿದ್ದೀವಿ ಎಷ್ಟೊಂದು ಜನ ನಮಗೆ ಕೆಲಸನೇ ಸಿಗಲಿಲ್ಲ, ಯಾರು ಓಡಾಡೋದೇ ಕಡಿಮೆ ಮಾಡಿಬಿಟ್ರು, ನಮ್ಗೆ ಇದು ಬಿಟ್ಟರೆ ಬೇರೆ ಒಂದು ವೃತ್ತಿ ಗೊತ್ತಿರಲಿಲ್ಲ ಅಂತ ಸೂಸೈಡ್ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರೋ ಪ್ರ ಪ್ರಸಂಗಗಳನ್ನೂ ಓದಿದ್ದೀವಿ, ಕೇಳಿದ್ದೀವಿ. ಅಂದರೆ ನಿಮ್ಮ ಒಂದು ವೃತ್ತಿಲಿ, ನಿಮ್ಮ ಬದುಕಿನಲ್ಲಿ ನಿಮ್ಮ ಒಂದು ಅನುಭವಗಳನ್ನ ಹಂಚ್ಕೊಳ್ಳಿ ಸರ್ ನಮ್ಮ ಜೊತೆ.
ಅಂದರೆ ಮೇಡಮ್, ಡ್ರೈವಿಂಗ್ ಅಂತಂದರೆ ಇವಾಗ ಈಗ ನಮಗೇನೆ ಇವಾಗ ಸೇಫ್ ಇಲ್ಲದಂಗೆ ಆಗಿದೆ. ಈಗ ಮುಂಚೆ ಎಲ್ಲ ಚಾಲಕರಿಗೆ ಹೆಂಗಿತ್ತು ಅಂತಂದರೆ ಅವ್ರಿಗೊಂದು ಗೌರವ ಅನ್ನೋದಿತ್ತು. ಇವಾಗ ಏನಂತಂದರೆ ನಮ್ಮ ಚಾಲಕರಿಗೆ ಏನಿಲ್ಲ ಮೇಡಮ್, ಸರ್ಕಾರದಿಂದನೂ ಏನೂ ಬರ್ತಾಯಿಲ್ಲ ಸರ್. ನಾನು ನಮ್ಮ ನಾವೇನು ಇಲ್ಲಿ ಸಂಪಾದನೆ ಮಾಡ್ತೀವಿ ಅದು ನಮಗೆ ಊಟಕ್ಕೂ ಆಗಲ್ಲ, ಮಧ್ಯಾಹ್ನ ಊಟಕ್ಕೂ ಇರಲ್ಲ, ಆ ಥರ ಆಗಿದೆ ಇವಾಗ ಚಾಲಕ ಪರಿಸ್ಥಿತಿ. ಏನಾಗಿದೆ ಅಂತಂದರೆ ಹಂಗಾಗಿದೆ. ವೈಟ್ ಬೋರ್ಡ್ ಕಾರ್ಗಳು ತುಂಬ ಜಾಸ್ತಿ ಆಗಿದೆ ಮೈಸೂರಲ್ಲಿ. ಅವ್ರದ್ದೇ ಓನ್ ಡ್ರೈವರು, ಓನ್ ವೆಹಿಕಲ್ ಎಲ್ಲ ಕೊಟ್ಕೊಂಡು ಅವರು ಬಾಡಿಗೆ ಓಡಿಸ್ತಾ ಇದ್ದಾರೆ. ಅದರಿಂದ ನಮ್ಗೆ ಅರ್ಧ ಬಾಡಿಗೆ ಎಲ್ಲ ಅದೂ ಇಲ್ಲ. ಇಲ್ಲಿ ಓಲಾ ಊಬರ್ ನಂಬ್ಕೊಂಡಿದ್ದೀವಿ, ಅದೂ ಇಲ್ಲ. ತುಂಬ ಹಿಂಸೆ ಆಗಿದೆ ಮೇಡಮ್ ಡ್ರೈವ್ ತುಂಬ.
ಈಗ ನಿಮಗೆ ನೀವು ಡ್ರೈವಿಂಗ್ ಮಾಡ್ತಿರ್ತೀರಲ್ವಾ, ಅಂದರೆ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ನೀವು?
ಹತ್ತು ವರ್ಷದಿಂದ ಡ್ರೈವಿಂಗ್ ಮಾಡ್ತಾಯಿದ್ದೀನಿ.
ಹತ್ತು ವರ್ಷದಿಂದ ಮಾಡ್ತಿದ್ದೀರಾ. ಮನೆಯವ್ರಿಗೆ ನಿಮ್ಮ ಒಂದು ಅವಶ್ಯಕತೆಗಳಿಗೆ ಸ್ವಲ್ಪ ನಿಮ್ಗೆ ಸಹಾಯ ಆಗಿದೆ, ಪೂರೈಸ್ತಾ ಇದ್ದೀನಿ ಅನ್ನೋ ಒಂದು ಸ್ವಲ್ಪ ತೃಪ್ತಿ ಇದೆಯಾ ಸರ್ ನಿಮಗೆ?
ತೃಪ್ತಿ ಅಂದರೆ ಮೇಡಮ್ ಹಂಡ್ರೆಡಕ್ಕೆ ಹಂಡ್ರೆಡು ತೃಪ್ತಿ ಇಲ್ಲ ಮೇಡಮ್.
ಹಂಡ್ರೆಡ್ ಹಂಡ್ರೆಡ್ ಇಲ್ಲ, ಇನ್ನೂ ಆಗಬೇಕು, ಇನ್ನೂ ಆಗಬೇಕು.
ಹಂಡ್ರೆಡಕ್ಕೆ ಹಂಡ್ರೆಡ್ ತೃಪ್ತಿ ಇಲ್ಲ. ಇನ್ನು
ಮತ್ತೆ ಈಗ ನೀವು ಡ್ರೈವಿಂಗ್ ಮಾಡ್ತಿರುವಾಗ ನಾವು ಕೇಳ್ತೀವಿ, ಏನೋ ಒಂದು ನಿಮ್ಗೊಂದು ಒಂದು ಅನುಭವ ಆಗಿರ್ಬೋದು, ಯಪ್ಪ ಈ ಥರ ಆಯಿತು, ಖುಷಿನೂ ಆಗಿರ್ಬೋದು ಅಥವಾ ತುಂಬ ನೋವಾಗಿರ್ಬೋದು ಮನಸ್ಸಿಗೆ, ಆ ಥರ ಒಂದು ಏನಾದ್ರು ಇದ್ರೆ ಹೇಳ್ಕೊಳ್ಳಿ ಸರ್. ಇಲ್ಲಿ ನಿಮ್ಗೆ ಹೇಳ್ಬೇಕು ಅಂತಿದ್ರೆ ಯಾವುದಾದ್ರು
ಅಂದರೆ ದುಃಖ ಅಂತಂದರೆ ಮೇಡಮ್ ನಮ್ಗೆ ಇವಾಗೆಲ್ಲ ಲಾಂಗ್ ಹೋಗ್ತಾ ಇರ್ತೀವಿ.
ಯಾವ್ದು?
ಕಸ್ಟಮರ್ಗಳೇನಂತಂದರೆ ನಮ್ಗೆ ಅನುಕೂಲವಾಗಿ ನಮ್ಗೆ ಅಡ್ಜಸ್ಟ್ ಆಗಿ ತುಂಬ ಚ ಅವ್ರು ನಮ್ಮನ್ನು ಅವ್ರ ಮನೆಯವ್ರ ಥರ ನೋಡಿಕೊಂಡ್ರೆ ಓಕೆ.
ಹ್ಞೂ ಹ್ಞೂ ಚೆನ್ನಾಗಿತ್ತು.
ಒಬ್ರು ಏನು ಮಾಡ್ತಾರೆ ಅಂತಂದರೆ ಟೀ ಕುಡ್ದ ಅಂತ ಕೇಳಲ್ಲ, ಊಟ ಮಾಡ್ದು ಅಂತಲೂ ಕೇಳಲ್ಲ.
ಹ್ಞೂ
ಆವಾಗ ತುಂಬ ಇದಾಗಿರುತ್ತೆ, ನೋವು ಉಂಟಾಗಿರುತ್ತೆ.
ಬೇಜಾರಾಗುತ್ತೆ. ಹೌದು, ಅವ್ರು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಲಗಿರ್ತಾರೆ, ನಿಮ್ಗಲ್ಲಿ ಮಲಗಕ್ಕೂ ಚಾನ್ಸ್ ಇರುತ್ತೆ.
ಆ ಥರ ಹಾಂ ಮಲಗಿರ್ತಾರೆ ಕಾರಲ್ಲೇ, ನಾವು ಕಾರಲ್ಲೇ ಮಲಗಬೇಕು, ಬೆಳಗ್ಗೆ ವಾಶ್ರೂಮ್ಗೆ ಯಾರು ಇದಿರಲ್ಲ, ಅದು ತುಂಬ ನೋವು ಉಂಟಾಗಿರುತ್ತೆ.
ಹೌದು, ಆವಾಗ ನೀವು ಅಂದರೆ ಪರವಾಗಿಲ್ಲ, ನಾನು ಏನೋ ನಾನು ನಿಭಾಯಿಸ್.
ಅಂದರೆ ವಿಧಿ ಇಲ್ಲ ಮೇಡಮ್. ಇವಾಗ ನಾವು ಅದು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ ನಾವು ಅದನ್ನು ಅನುಭವಿಸ್ಲೇಬೇಕಲ್ವ, ವಿಧಿ ಇಲ್ಲ.
ಹೌದು ಹೌದು ಸರ್. ಅಂದರೆ ನಿಮಗೆ ಏನಾದ್ರು ಒಂದು ನಿಮ್ಗೆ ಏನೋ ಹೇಳ್ಕೋಬೇಕು ಅಂತ, ನಂದೊಂದು ಎಲ್ರ ಮುಂದೆ ಹೇಳ್ಕೋಬೇಕು ಇದೊಂದು ಅಂತ ಇದ್ರೆ ಯಾವ್ದಾದ್ರು ಹೇಳ್ಕೊಳ್ಳಿ ಸರ್. ಅಂದರೆ ನಿಮ್ದೊಂದು ಸಂದೇಶ ಅಥವಾ ನಿಮ್ಮ ಅಭಿಪ್ರಾಯ.
ಅಂದರೆ ಸಂದೇಶ ಅಂತಂದರೆ ಮೇಡಮ್ ಏನಂತಂದರೆ ಇವಾಗ ಸರ್ಕಾರಕ್ಕೆ ಮೇಡಮ್ ನಮ್ಮ ಸಂದೇಶ ಚಾಲಕರಿಗೆ ಏನಂತಂದರೆ ಸಂದೇಶ ಅಂದರೆ ಇವಾಗ ಜಿ ಪಿ ಎಸ್ ಬಟನ್ ಅಂತ ಒಂದು ಮಾಡಿದ್ದಾರೆ, ಪ್ಯಾನಿಕ್ ಬಟನ್ ಅಂತ.
ಹಾಂ ಹಾಂ
ಅದು ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ ಮೇಡಮ್. ಅದು ತುಂಬ ತೊಂದರೆ ಆಗ್ತಾಯಿದೆ ಇವಾಗೆಲ್ಲ. ಅದು ಮುಂಚೆ ಎಲ್ಲ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಎಲ್ಲ ಕೊಡ್ಬೇಕಂತೆ. ಇವಾಗ ಇವಾಗ ನಡೀತಿರೋ ಬಿಸ್ನೆಸ್ಸಲ್ಲಿ ನಮ್ಗೆ ಅಷ್ಟೊಂದೆಲ್ಲ ಕೊಟ್ಟು ಹಾಕ್ಸ್ಕೊಳಕ್ಕಾಗಲ್ಲ.
ಅದನ್ನು ಕಂಪಲ್ಸರಿ ಅವರು ಇದು ಮಾಡಿದ್ದಾರೆ. ಅದು ತುಂಬ ತೊಂದರೆ ಆಗ್ತದೆ ಮೇಡಮ್. ಟ್ರ್ಯಾಕ್ ಮಾಡುತ್ತೆ ಅದು. ಈಗ ಜಿ ಪಿ ಎಸ್ ಎಲ್ಲ ಹಾಕಿಸ್ಕೊಂಡ್ರೆ ಈಗ ನಾವು ಕಾರ್ ಎಲ್ಲಿರುತ್ತೆ ಅನ್ನೋದೆಲ್ಲ ಟ್ರ್ಯಾಕ್ ಅಂತ ಅದು ಅಂದರೆ ಇವಾಗೆಲ್ಲ ಇದು ಮಾಡ್ತಾ ಇರೋದು ಅಷ್ಟೇ, ಮುಂಚೆ ಏನು ಇರಲಿಲ್ಲ ಅನ್ಕೋತೀನಿ ಅದು. ಇವಾಗೇನು ರೀಸೆಂಟಾಗಿ ಎಲ್ಲ ಮಾಡಿಕೊಂಡು ಹಾಕ್ಸ್ಲೇಬೇಕು ಅಂತ ತುಂಬ ಕಡೆ ಮಾಡಿದ್ದಾರೆ. ಅದು ನಮ್ಮ ಡ್ರೈವರ್ಗಳು ತುಂಬ ತೊಂದರೆ ಆಗ್ತಾಯಿದೆ, ಯಾಕೆಂದರೆ ಅಮೌಂಟು ತುಂಬ ಹೈ ಇದೆ.
ಅಂದರೆ ನೀವು ಹೇಳೋದು ಜಿ ಪಿ ಎಸ್ ಬಟನ್ದು ಟ್ರ್ಯಾಕಿಂಗ್ ಹಾಕ್ಸೋದಕ್ಕೆ ಗೌರ್ಮೆಂಟು ಕಡಿಮೆ ದುಡ್ಡಿಗೆ ಮಾಡಲಿ, ಸಬ್ಸಿಡಿ ಕೊಡಬೇಕು,
ಅದರಿಂದ ಆಗ್ತಿದೆ ಅಂದರೆ ಅದು ಐತಲ್ಲ ಮೇಡಮ್, ಅದು ಔಟ್ ಸೈಡೆಲ್ಲ ಕಡಿಮೆ ರೇಟು. ಅದು ಔಟ್ ಸೈಡೆಲ್ಲ ತುಂಬ ಇದಿದೆ, ಕಡಿಮೆ ಇದೆ. ಈಗ ಆರ್ ಟಿ ಒ ಇಂದ ಹಾಕ್ಸ್ಬೇಕು ಅಂದರೆ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರನೇ ಹೇಳ್ತಾ ಇದ್ದಾರೆ. ಅದೇನು ಆಚೆ ಕಡೆ ಏನಿದೆ ರೇಟು ಅದನ್ನು ನಮಗೆ ಇದನ್ನು ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಅಂತ ನಿಮ್ಮ ಒಂದು ರಿಕ್ವೆಸ್ಟ್, ಇದು ಬೇಡಿಕೆ ಸರ್ಕಾರಕ್ಕೆ.
ಹಾಂ, ಬೇಡಿಕೆ ಸರ್ಕಾರ.
ಆಯಿತು ಸರ್, ತುಂಬ thanks sir ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ. ನಮಸ್ಕಾರ ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಮ್ಮ ಈ ಚಾಲಕರ ಒಂದು ಎಪಿಸೋಡ್ಗೆ, ಈ ಕಂತಿಗೆ ನೀವು ಬಂದಿದ್ದಕ್ಕೆ ಸಂತೋಷ ಆಯಿತು. ನಿಮ್ಮ ಹೆಸರು ಸರ್?
ನನ್ನ ಹೆಸರು ರವೀಂದ್ರ ಅಂತ ಮೇಡಮ್.
ರವೀಂದ್ರ ಅವರೇ, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತೀರಾ, ಅಂದರೆ ಚಾಲಕ ವೃತ್ತಿಲಿದ್ದೀರಾ ಸರ್?
ಮೇಡಮ್, ನಾನು ಚಾಲಕ ವೃತ್ತಿಗೆ ಬಂದು ನಾನು ಇಪ್ಪತ್ತ್ಮೂರು ವರ್ಷ ಆಯಿತು ಮೇಡಮ್.
ಓ, ಇಪ್ಪತ್ತ್ಮೂರು ವರ್ಷದಿಂದ ಮಾಡ್ತಿದ್ದೀರಾ.
ಹ್ಞೂ
ಹ್ಞೂ, ಓಕೆ, ಹೇಳಿ ಸರ್, ನೀವು ಎಲ್ಲಿ ವಾಸ ಆಗಿರೋದು?
ಮೇಡಮ್, ನಮ್ಮದು ಸ್ವಂತ ಊರು ಮಂಡ್ಯದ ಪಕ್ಕ ಸಿದ್ದೇನಕೊಪ್ಪಲು ಅಂತ. ನಾವು ಮೈಸೂರಿಗೆ ಬಂದು ಒಂದು ಇಪ್ಪತ್ತೈದು ವರ್ಷ ಆಯಿತು ಮೇಡಮ್.
ಹ್ಞೂ,
ಇಲ್ಲೇ ಟಿ ಕೆ ಲೇಔಟಲ್ಲಿ ವಾಸ ಮಾಡ್ತಾಯಿರೋದು.
ಮೈಸೂರಿಗೆ ಬಂದಾಗಲಿಂದ ನೀವು ಇದೇ ವೃತ್ತಿಲಿದ್ದೀರಾ ಸರ್, ಬೇರೆ ಏನಾರು ಮಾಡಿದ?
ಇಲ್ಲ ಮೇಡಮ್, ಮೈಸೂರಿಗೆ ಬಂದಾಗ ನಾನು ಒಂದು ಎರಡು ವರ್ಷ ಫ್ಯಾಕ್ಟ್ರಿಗೆ ಹೋಗ್ತಿದ್ದೆ.
ಹ್ಞೂ
ಹಾಗೆ ನನಗೆ ಡ್ರೈವಿಂಗ್ಗೆ ಡಿಪಾರ್ಟ್ಮೆಂಟ್ ಮಾಡಬೇಕಂತ ತುಂಬ ಆಸೆ ಆಯಿತು.
ಹ್ಞೂ
ನಮ್ಮ ಬ್ರದರ್ ಫ್ರೆಂಡು ರಾಜೇಶ್ ಅಂತ ನಂಬರ್, ಅವರೇ number one driver, lorry driver.
ಹ್ಞೂ
ನಾನು ಅವ್ರ ಹತ್ರ ಸ್ಟೇರಿಂಗ್ ಸ್ಟಾರ್ಟಿಂಗ್ ಸ್ಟೇರಿಂಗ್ ಅಂತ ಲಾರಿ ಹಿಡಿದು ನನಗೆ ತುಂಬ ಡ್ರೈವಿಂಗ್ ಕಲಿಬೇಕು, ಡ್ರೈವಿಂಗ್ ಫೀಲ್ಡ್ ಬರಬೇಕಂತ ತುಂಬ ಹುಚ್ಚು, ತುಂಬ ಆಸೆ ಆಯಿತು.
ಹ್ಞೂ
ಮೈಸೂರಿಗೆ ಬಂದು ಎರಡು ವರ್ಷ ನಾನು ಫ್ಯಾಕ್ಟ್ರಿಲಿ ಕೆಲಸ ಮಾಡಿದೆ. ಆಮ್ಯಾಕೆ ಇಲ್ಲಿ ಒಂದು ಇಬ್ಬರು ಫ್ರೆಂಡು ನನಗೆ ಫ್ರೆಂಡ್ ಆದರು, ಲಾರಿ ಡ್ರೈವರು. ಅವ್ರ ಮುಖಾಂತರ ಡ್ರೈವಿಂಗ್ ಕಲಿತೆ. ಕಲಿತು ಎಲ್ಲ ಇದೆ. ಆಮ್ಯಾಕೆ ಡಿ ಎಲ್ ಮಾಡಿಸ್ಕೊಂಡೆ. ಆಮ್ಯಾಕೆ ನಾನಾ ಕಡೆ ಕಂಪ್ನೀಲಿ ಓನ್ ಯೂಸ್ಗಳು, ಫ್ಯಾಕ್ಟ್ರೀಲಿ ಎಲ್ಲ ಕೆಲಸ ಮಾಡಿದೆ ಮೇಡಮ್. ಈಗ ಸ್ಕೂ ಈಗ ಈಗ ಮೇಡಮ್ ನಾನೀಗ ಸ್ಕೂಲ್ ಬಸ್ ಓಡಿಸ್ಕೊಂಡು ಪಾರ್ಟ್ ಟೈಮ್ ಮಾಡ್ಕೊಂಡು ಆಟೋ ಓಡಿಸ್ತಾ ಇದ್ದೀನಿ ಮೇಡಮ್.
ಸ್ಕೂಲ್ಗಳಿಗೆ ಹ್ಞೂ ಅದು ಮಾಡಿದೆ. ಹಾಂ, ಯಾವ ಸ್ಕೂಲಲ್ಲಿ ಮಾಡ್ತಿದ್ದೀರಾ?
ಮೇಡಮ್, ಸದ್ಯಕ್ಕೆ ಇಲ್ಲಿ ಅಮೃತಮಯ ಸ್ಕೂಲಲ್ಲಿ ಮಾಡ್ತಾಯಿದ್ದೀನಿ.
ಮೊದಲೆಲ್ಲಾದರೂ ಮಾಡಿದ್ರಾ ಬೇರೆ ಕಡೆ?
ಮೊದಲು ವಿಜಯವಿಠದಲ್ಲಿ ಹತ್ತು ವರ್ಷ ಮಾಡಿದೆ.
ಹ್ಞೂ,
ಆಮ್ಯಾಗ ಮಧ್ಯೆ ಎಲ್ಲ ಲಾರಿ ಬಸ್ ಎಲ್ಲ ಓಡಿಸ್ತಿದ್ದೆ, ಪ್ರೈವೇಟ್ ಗಾಡಿಗಳು, ಗೂಡ್ಸ್ ಗಾಡಿಗಳು. ಈಗ ಈಗ ಪಾರ್ಟ್ ಟೈಮ್ ಸ್ಕೂಲ್ ಬಸ್ ಓಡಿಸ್ಕೊಂಡು ಈಗ ಆಟೋ ಓಡಿಸ್ತಾ ಇದ್ದೀನಿ ಮೇಡಮ್.
ಈಗ ಆಟೋನೂ ಓಡಿಸ್ತಾ ಇದ್ದೀರಾ? ಅಂದರೆ ನಿಮಗೆ ಈಗ ಆಟೋ ಓಡಿಸ್ತಿದ್ದೀರಾ, ಸ್ಕೂಲಲ್ಲಿ ಬೇರೆ ಬೇರೆ ಥರ ಚಾಲಕ ವೃತ್ತಿ ಮಾಡಿದ್ದೀರಾ, ನಿಮಗೆ ಯಾವುದು ತುಂಬ ಸಮಾಧಾನ ಕೊಟ್ಟಿದೆ, ದುಡ್ಡು ಯಾವುದ್ರಲ್ಲಿ ಬಂದಿದೆ ಸರ್?
ಮಾಡಿದ್ದೀನಿ ಮೇಡಮ್. ತುಂಬ ಸಮಾಧಾನ ಮೇಡಮ್. ಅಂದರೆ ಈಗ ನಾನು ಈ ಸ್ಕೂಲ್ ಬಸ್ಸಿಗೆ ಬಂದಮೇಲೆ ತೃಪ್ತಿಕರವಾಗಿದೆ, ಸಮಾಧಾನ ಆಗಿದೆ.
ಹ್ಞೂ, ಚೆನ್ನಾಗಿದೆ.
ಅದೇ ಥರ ಆಟೋದಲ್ಲೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ನಡೀತದೆ ಮೇಡಮ್.
ಹ್ಞೂ
ಜೀವನ ಸಾಗಿಸ್ತಾ ಇದ್ದೀನಿ.
ಹ್ಞೂ
ಈ ಥರ ಜೀವನ ಬರ್ತಾ ಇದೆ ಮೇಡಮ್.
ಅಂದರೆ ಈಗ ನಿಮಗೆ ನೀವು ಬೇರೆ ಎಲ್ಲ ಕಸ್ಟಮರ್ಸನ್ನು ನಿಮ್ಗೆ ಕರೀತಾರೆ ಅಲ್ವಾ?
ಹಾಂ, ಕರೀತಾರೆ ಮೇಡಮ್, ಖಂಡಿತ ಕರೀತಾರೆ ಮೇಡಮ್.
ಅಂದರೆ ಅವ್ರು ಬೇರೆ ಕಾರ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ಡ್ರೈವಿಂಗ್ ಬರಲ್ಲ, ಅಂಥವ್ರ ಕಾರಲ್ಲೂ ನೀವು ಹೋಗ್ತೀರಲ್ವಾ?
ಹ್ಞೂ ಹೋಗ್ತೀನಿ ಮೇಡಮ್.
ಅದು ನಿಮಗೆ ಪ್ರಾಫಿಟಬಲ್ ಅಂದರೆ ದುಡ್ಡು ಪರವಾಗಿಲ್ಲ ಅಂತ ಸಮಾಧಾನ ಇದೆಯಾ, ಇಲ್ಲ ಅದು ಆಗಲ್ಲ ನಮ್ಮದೇ ಕಾರಲ್ಲಿ ಹೋಗೋದೇ ಸರಿ ಅನಿಸುತ್ತಾ?
ಅಪ್ಪ ಇಲ್ಲ ಇಲ್ಲ ಮೇಡಮ್, ಈಗ ಬೇರೆ ಕಸ್ಟಮರ್ ಇದ್ದಾರೆ ನಮಗೆ, ಅವರೇ ಕಾರಿದ್ದು ಅವರು ಕರೀತಾರೆ.
ಹ್ಞೂ
ಇಲ್ಲ ನಿಮ್ಮದೇ ಕಾರಿದ್ದರೆ ತೊಗೊಬರ್ಲು ಅಂತಾರೆ. ಆಮ್ಯಾಕೆ ನಾನೇ ಒಂದು ಸುಮಾರು ಜನಕ್ಕೆ ನಾನೇ ಅವ್ರ ಕಾರಲ್ಲೇ ಡ್ರೈವಿಂಗು ಕಲಿಸ್ಕೊಟ್ಟಿದ್ದೀನಿ.
ಆ ಡ್ರೈವಿಂಗು ಹೇಳ್ಕೊಟ್ಟಿದ್ದೀನಿ. ಮಧ್ಯ ಮಧ್ಯೆ ಗೊತ್ತಿರೋ ಕಸ್ಟಮರೆಲ್ಲ ಹಾಂ ಡ್ರೈವಿಂಗು ಹೇಳ್ಕೊಟ್ಟಿದ್ದೀನಿ, ಡ್ರೈವಿಂಗು ಕಲಿಸ್ಕೊಟ್ಟಿದ್ದೀನಿ.
ಓ, ನೀವೇ ಡ್ರೈವಿಂಗು ಹೇಳ್ಕೊಟ್ಟಿದ್ದೀರಾ? ಒಳ್ಳೇದು.
ನಾವು ಗೊತ್ತಿರೋ ಕಸ್ಟಮರ್ ಇವತ್ತಿಗೂ ಕರೀತಾರೆ ಮೇಡಮ್. ನಾನು ಫ್ರೀ ಇದ್ದಾಗೆ ಫ್ರೀ ಇದ್ದರೆ ಬರ್ತೀನಿ ಅಂತೀನಿ, ಇಲ್ಲ ಅಂದರೆ ಇಲ್ಲ ಸರ್ ಹೊರಗಡೆ ಇದ್ದೀನಿ ಅಂತೀನಿ. ಹಂಗಾಗಿ ತೃಪ್ತಿಕರ ಇದ್ರೆ ಮೇಡಮ್. ಈಗಲೂ ನಾನು
ಸೊ ಅವರು ದಿನಕ್ಕೆ ಅಂತ ಕೊಡ್ತಾರಾ, ಹೇಗೆ ಗಂಟೆಗಳು ಆ ಥರ ಕೊಡ್ತಾರಾ?
ಒಬ್ಬೊಬ್ಬರು ಗಂಟೆ ಥರ ಕೊಡ್ತಾರೆ ಮೇಡಮ್, ಒಬ್ಬೊಬ್ಬರು ದಿನದ ಥರ ಕೊಡ್ತಾರೆ.
ನಿಮ್ಗದು ಪರವಾಗಿಲ್ವಾ ಸರ್?
ಹಂಗೆ
ನಿಮ್ಗೆ ಅವ್ರು ಕೊಡೋ ದುಡ್ಡು ಸಮಾಧಾನಕರವಾಗಿದೆಯಾ?
ಹಾಂ ಸಮಾಧಾನಕರ, ಪರವಾಗಿಲ್ಲ ಮೇಡಮ್, ಸಮಾಧಾನಕರಿದೆ ಮೇಡಮ್.
ನಿಮ್ಮ ಅವಶ್ಯಕತೆಗಳು ಅದರಲ್ಲೂ ನೀವು ಪೂರೈಸ್ಕೊತಾರೆ.
ಹಾಂ ಮೇಡಮ್. ಹಂಗಾಗಿ ಏನಪ್ಪ ಅಂದ್ರೆ ಈಗ ಇದ್ರೆ ಏನಪ್ಪ ಈಗ ಈ ಓಲಾ ಊಬರು ಈ ರ್ಯಾಪಿಡ್ ಎಲ್ಲ ಬಂದು ಸ್ವಲ್ಪ ಈಗ ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಚೇಂಜ್ ಆಗಿದೆ.
ಹ್ಮ್
ಏನಪ್ಪ ಅಂದರೆ ಮೊದಲು ಥರ ಇಲ್ಲ ಈಗ ಮೇಡಮ್.
ಹ್ಮ್
ಒಬ್ಬರು ಅನಾನುಕೂಲವಾಗಿದೆ, ಒಬ್ರಿಗೆ ಅನುಕೂಲನೂ ಇದೆ.
ಹ್ಮ್
ಏನಪ್ಪ ಅಂದರೆ ಈಗ ಡ್ರೈವರ್ಗೆ ಸರ್ಕಾರ ಸ್ವಲ್ಪ ಗಮನ ಇಟ್ಟು ಸ್ವಲ್ಪ ಅವ್ರಿಗೆ ಸರ್ಕಾರದಿಂದ ಸ್ವಲ್ಪ ಎಲ್ಪ್ ನೇಚರ್ ಕೊಡಬೇಕು.
ಹ್ಮ್
ಈಗ ಡ್ರೈವರ್ಗಳು ಸ್ವಂತ ಮನೆಯಲ್ಲೂ ಇದ್ದಾರೆ, ಬಾಡಿಗೆ ಮನೇಲೂ ಇದ್ದಾರೆ, ಅವ್ರ ಲೋನ್ ಅಂತೆ, ಮಕ್ಕಳು ಸ್ಕೂಲ್ ಫೀಸ್ ಅಂತೆ, ಅವ್ರ ಮನೆ ಸಂಸಾರ ಅಂತೆ, ಹಿಂಗೆಲ್ಲ ಇದೆ. ಹಂಗಾಗಿ ಡ್ರೈವರ್ಗಳ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಕೊಡಬೇಕು ಅಂತ ನಾನು ನಿಮ್ಮ ಟಿ ವಿ ಮುಖಾಂತರ ಕೇಳ್ಕೊತೀನಿ ಮೇಡಮ್.
ತುಂಬ thanks Ravindra ಅವರೇ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ. ನಿಮಗೆ ಒಳ್ಳೆಯದಾಗಲಿ ಅಂತ ನಮ್ಮ amogham ಚಾನಲಿಂದ ನಿಮಗೆ ಶುಭ ಕೋರ್ತೇನೆ.
ನಮಸ್ಕಾರ.
ನಮಸ್ಕಾರ. ಈಗ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಚಾಲಕರು ಬಂದಿದ್ದಾರೆ.
ನನ್ನ ಹೆಸರು ರಂಜಿತ್ ಅಂತೇಳಿ.
ನಮಸ್ಕಾರ ಸರ್, ಎಲ್ಲಿಂದ ಬಂದಿರೋದು ನೀವು?
ನಮ್ಮದು ಮಂಡ್ಯದ ಹತ್ರ ಒಂದು ಹಳ್ಳಿ, ಇಲ್ಲೇ ವಿಜಯನಗರದ ರೂಮ್ ರೆಂಟಲ್ಲಿ ಇರೋದು ನಾನು.
ಓ ಹ್ಞೂ ಮಂಡ್ಯದ ಯಾವುದು ಸರ್ ಹಳ್ಳಿ ನಿಮ್ಮ?
ಇಲ್ಲೇ ತೂಬಂಕೆರೆ ಹತ್ರ ಜಕ್ನಹಳ್ಳಿ ಅಂತೇಳಿ ಒಂದು ಹಳ್ಳಿ ನಮ್ಮದು.
ತೂಬಿನಕೆರೆ. ತೂಬಿನಕೆರೆ, ಓಕೆ. ನೀವು ಅಂದರೆ ಎಷ್ಟು ವರ್ಷದಿಂದ ನೀವು ಚಾಲಕರಾಗಿದ್ದೀರಾ ಸರ್?
ಮೇಡಮ್, ನಾನು ಜಾಸ್ತಿ ವರ್ಷ ಏನಿಲ್ಲ, ಆಗಿದ್ರೆ ಒಂದು ನಾಲ್ಕು ವರ್ಷ ಆಗಿರ್ಬೇಕಷ್ಟೇ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬಂದು.
ನಾಲ್ಕು ವರ್ಷ. ಹಾಂ, ನೀವು ನಿಮ್ಮದೇ ಕಾರ್ ಇಟ್ಕೊಂಡಿದ್ದೀರಾ ಇಲ್ಲ ಬಾಡಿಗೆಗೆ ತೊಗೊಂಡು ಓಡಿಸ್ತಿದ್ದೀರಾ?
ಓನ್ ಕಾರು ಮೇಡಮ್ ಅವರೇ, ನಂದು ಓನ್ ಕಾರು.
Own car. ಅಂದರೆ ಈಗ ನೀವು ಕಾರ್ ತೊಗೊಂಡು ನೀವು ಇ ಎಮ್ I ಏನಾದ್ರು ಕಟ್ತಾ ಇದ್ದೀರಾ ಇಲ್ಲ ದುಡ್ಡು ಕೊಟ್ಟು ತೊಗೊಂಡ್ರಾ ಸರ್?
ನಮ್ಮ ಗಾಡಿ ತಗೊಂಡಾಗೆಲ್ಲ ಫುಲ್ ಕ್ಯಾಶೇ, ಈಗೆಲ್ಲ ಇ ಎಮ್ I ಕಟ್ತೀವಿ.
ಫುಲ್ ಕ್ಯಾಶ್ ಕೊಟ್ರಿ, ಇ ಎಮ್ I ಕಟ್ತಾ ಇದ್ದೀರಾ. ಆ ಇ ಎಮ್ I ಕಟ್ಟಕ್ಕೆ ನಿಮ್ಮ ಸಂಸಾರ ನಿರ್ವಹಣೆ ಮಾಡೋಕ್ಕೆ ಅಂದರೆ ಇನ್ನೂ ಮದುವೆ ಆಗಿದೆಯಾ ನಿಮಗೆ?
ನಮ್ಗಿನ್ನೂ ಮದುವೆ ಆಗಿಲ್ಲ.
ಹಾಂ, ಮದುವೆ ಅಂದರೆ ಈಗ ನಿಮ್ಮ ಒಂದು ಜೀವನಕ್ಕೆ ಇ ಎಮ್ I ಕಟ್ಟಕ್ಕೆ ನಿಮಗೆ ಆಗ್ತಾ ಇದೆಯಾ ಸರ್ ಎಲ್ಲ ವೆಚ್ಚಗಳಿಗೆ?
ಖರ್ಚು ವೆಚ್ಚಗಳಿಗೆಲ್ಲ ಆಗ್ತೈತೆ ಮೇಡಮ್ ಅವರೇ, ಆದ್ರೆ ಮಧ್ಯ ಮಧ್ಯೆ ಪ್ರಾಬ್ಲಮ್ಗಳು ಜಾಸ್ತಿ.
ಹಾಂ, ಇನ್ನು ವೈಯಕ್ತಿಕ ಸಮಸ್ಯೆ ಬಂದಾಗ ಕಷ್ಟ.
ವೈಯಕ್ತಿಕ ಸಮಸ್ಯೆ ಅನ್ನೋದ್ಕಿಂತ ನಾವು ಫೀಲ್ಡಾಗ ಬಂದದ್ದೇ ಬೇರೆಯವ್ರಂಗೆ.
ಹ್ಞೂ ಹ್ಞೂ
ನಮ್ದೆಲ್ಲ ಬೇಸಿಕಲಿ ಅಗ್ರಿಕಲ್ಚರು, ಅಗ್ರಿಕಲ್ಚರಲ್ ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗಲ್ಲ ಅಂತ ಹೇಳಿ ಡ್ರೈವಿಂಗ್ ಫೀಲ್ಡ್ ಆಯ್ಕೆ ಮಾಡ್ಕೊಂಡು, ಯಾರೋ ನಮ್ಮ ಫ್ರೆಂಡ್ ರೆಫರ್ ಮಾಡಿ ಡ್ರೈವಿಂಗ್ ಫೀಲ್ಡ್ ಆಯ್ಕೆ ಮಾಡ್ಕೊಂಡು ಈ ಡ್ರೈವಿಂಗ್ ಫೀಲ್ಡ್ ಬಂದ್ಮೇಲೆ ಅನುಕೂಲ ಅಂದ್ರೆ ನಾವು ಬೇರೆಯವ್ರಂಗೆ ಬೆಳಿಬೇಕು, ಈಗ ನಾವು ಬೇರೆಯವ್ರಂಗೆ ಮೇಲೆ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ಕೊಂಡು, ಆದ್ರೆ ಈಗ ಅದು ಸಾಧ್ಯ ಆಯ್ತೇ ಇಲ್ಲ ಇವತ್ತಿನ ದಿನಗಳಲ್ಲಿ.
ಹ್ಞೂ ಬೆಲೆ ಸಿಗಲ್ಲ ಅಂತ. ಹ್ಞೂ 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 ಹ್ಞೂ
ಯಾಕಂದ್ರೆ ಕಾಂಪಿಟೇಷನ್ ಆಗ್ಬಿಟ್ಟೈತೆ, ಡ್ರೈವಿಂಗ್ ಬಿಸ್ನೆಸ್ ಕಾಂಪಿಟೇಷನ್ ರೀತಿ ಆಗ್ಬಿಟ್ಟೈತೆ ದಿನ ಬರ್ತಾ ಬರ್ತಾ.
ಅಂದರೆ ಈಗ ನಿಮ್ಮ ಕಾಂಪಿಟಿಷನ್ ಆಗಿದೆ. ಹ್ಞೂ ಈಗ ನೀವು ಈ ಓಲಾ ಊಬರು ನಿಮ್ಮ ಕಾಂಟ್ಯಾಕ್ಟ್ಸಿಂದ ನೀವು ತಗೊಳ್ತೀರ ಸಂಪರ್ಕ ಅಲ್ವಾ?
ಹೌದು
ನಿಮಗೆ ಇವರು ಹೇಗೆ ಸಿಗ್ತಾರೆ ನಿಮಗೆ ನಿಮ್ಮ ಕಸ್ಟಮರ್ಸ್ ಅಂದರೆ ಇವುಗಳಿಂದ ಸಿಗ್ತಾರಾ, ಹೇಗೆ ಸಿಗ್ತಾರೆ ನಿಮಗೆ ಪರಿಚಯದವರು?
ಹೌದು ಹೌದು ಓಲಾ ಊಬರ್ ಇಟ್ಕೊಂಡಿದೀವಿ, ಇಲ್ಲ ಪರ್ಸನಲ್ ಕಸ್ಟಮರ್ಗಳು ನಂಬರ್ ತಗೊಂಡಿರ್ತಾರೆ, ಅವ್ರು ನಾವು ಒಳ್ಳೆ ಸರ್ವಿಸ್ ಕೊಟ್ಟಿದ್ರೆ ಕಾಲ್ ಮಾಡ್ತಾರೆ, ಇಲ್ಲ ಅಂದ್ರೆ ಕಾಲ್ ಮಾಡಲ್ಲ.
ಹ್ಞೂ ಮತ್ತೆ ಯಾವ್ದಾದ್ರು ಕಂಪನಿ ಕಂಪನಿಗಳಿಗೆ ಅಥವಾ ಫ್ಯಾಕ್ಟ್ರಿಗೆ ಮತ್ತೆ ಕ ಸರ್ಕಾರಿ ಇದಕ್ಕೆಲ್ಲ ಹೋದಾಗ ದುಡ್ಡು ಸರಿಯಾಗಿ ಕೊಡ್ತಾರಾ ಸರ್ ನಿಮಗೆಲ್ಲ?
ಮೇಡಮ್, ಅಂತ ಕೆಲಸಗಳಲ್ಲಿ ದುಡ್ಡು ಕೊಡಲ್ಲ ಸರಿಯಾಗಿ, ಹೇಳೋದೇ ಒಂದ್ ರೇಟು, ಕೊಡೋದೇ ಒಂದ್ ರೇಟು, ಆ ಥರ ಮಾಡ್ಬಿಡ್ತಾರೆ.
ಓ, ದುಡ್ಡು ಬರಲ್ಲ. ಹ್ಞೂ ಹ್ಞೂ
ಆಮೇಲೆ ಓಲಾ ಊಬರ್ ಕಂಪ್ನಿಗಳೇನು ಅಂದ್ರೆ ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ನೂರಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕಮಿಷನ್ ತಗೋತಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ.
ಈ ರ್ಯಾಪಿಡೋದು ಹೇಗಿದೆ ಸರ್? ಅದು ಅದೇ ತರನಾ?
ರ್ಯಾಪಿಡ್ ಎಲ್ಲ ನಾವು ರ್ಯಾಪಿಡ್ ಎಲ್ಲ ನಾವು ಟ್ರೈ ಮಾಡಿಲ್ಲ ಮೇಡಮ್ ಅವರೇ.
ಹ್ಮ್
ಓಲಾ ಊಬರ್ ಮಾಡ್ತೀವಿ, ಅದರಿಂದ ಪರ್ಸನಲ್ ಕಸ್ಟಮರ್ಗಳು ಹಿಡ್ಕೊಂಡು ಬುಕಿಂಗ್ ಮಾಡ್ಕೊತೀವಿ. ಆದ್ರೆ ಈಗ ಏನಾಗೈತೆ ಅಂದ್ರೆ ಓಲಾ ಊಬರ್ ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಹಿಡ್ಕಂದ್ರೆ ಗಾಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿರೋ ನಾನು ನನ್ಗೇನ್ ಇನ್ಕಮ್ ಆಯ್ತು ಅದ್ರಲ್ಲಿ?
ಹ್ಮ್
ಅವ್ರಿಗೇನ್ ಉಳಿತದೆ? ಅದಕ್ಕಿಂತ ಕಮ್ಮಿನೇ ಉಳಿತದೆ ನಮ್ಮ ಓಲಾ ಊಬರ್ ಡ್ಯೂಟಿ ಮಾಡೋರಿಗೆ ಡ್ರೈವರ್ಗಳಿಗೆ.
ಹೌದೌದು.
ಆ ಸ್ಟೇಜಲ್ಲಿ ಐತಿ ಇವತ್ತಿನ ಸ್ಥಿತಿ.
ನಿಮಗೆ ಅಂದ್ರೆ ನಿಮ್ಮ ಒಂದು ನಾಲ್ಕು ವರ್ಷದ ಈ ವೃತ್ತಿಯಲ್ಲಿ ಮೊದಲೇನ್ ಮಾಡ್ತಿದ್ರಿ?
ಮೊದಲು ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ತಿದ್ದೆ.
ಓದ್ತಿದ್ರಾ? ವ್ಯವಸಾಯ ಮಾಡ್ತಿದ್ರೆ.
ಎಜುಕೇಶನ್ ಮುಗಿದ್ಮೇಲೆ ವ್ಯವಸಾಯ ಮಾಡ್ತಿದ್ದೆ.
ಸೊ ವ್ಯವಸಾಯಕ್ಕೂ ಈ ಚಾಲಕ ವೃತ್ತಿಗೂ ಸ್ವಲ್ಪ ಒಳ್ಳೇದಾಗಿದೆ ಅನ್ಸುತ್ತಾ, ಇಲ್ಲ ಹಾಗೆ ಇದೆ ಅನ್ಸುತ್ತಾ?
ಒಳ್ಳೇದ ಇಲ್ಲ, ಒಳ್ಳೇದಾಗೈತೆ.
ಒಳ್ಳೇದಾಗಿದೆ,
ಒಳ್ಳೇದಾದಂಗೆ ಆದಂಗೆ ಪ್ರಾಬ್ಲಮ್ಗಳು ಜಾಸ್ತಿ ಕ್ರಿಯೇಟ್ ಆಯ್ತೈತೆ.
ಜಾಸ್ತಿ ಆಗ್ತದೆ. ಸ್ವಲ್ಪ ನಿಮ್ಗೆ ಸೌಲಭ್ಯಗಳು ಹೆಚ್ಚಾದ್ರೆ ನೀವು ಇನ್ನೂ ಚೆನ್ನಾಗಿರ್ಬೋದು.
ಅದಕ್ಕೆ ಸರ್ಕಾರ ಕಿವಿ ಕೊಡ್ತಾ ಇವಲ್ಲ ಮೇಡಮ್ ಅವರೇ.
ಸರ್ಕಾರ ಏನಾದ್ರು ಸಹಾಯ ಮಾಡ್ಬೋದು. ಹೌದು,
ಸರ್ಕಾರದಿಂದ ಅಂದ್ರೆ ಈಗ ಓಲಾ ಊಬರ್ಗಳ ಆ್ಯಪ್ ಎಲ್ಲ ಪ್ರೈವೇಟ್ ಆ್ಯಪ್ಗಳು ಎಲ್ಲ ಗೊತ್ತಿರೋ ಮಟ್ಟಿಗೆ.
ಪ್ರೈವೇಟ್.
ಈಗ ಸರ್ಕಾರದವರೇ ಒಂದು ಆ್ಯಪ್ ಕ್ರಿಯೇಟ್ ಮಾಡಿ ಸರ್ಕಾರದವರೇ ಒಂದು ಆ್ಯಪ್ ಕ್ರಿಯೇಟ್ ಮಾಡಿ ಒಂದ್ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಕಮಿಷನ್ ತಗೊಳ್ಳೋ ರೀತಿಲಿ ಡ್ರೈವರ್ಗಳ ಇನ್ಶೂರೆನ್ಸ್ ಆ ರೀತಿಲಿ ಮಾಡೋ ಯತ್ನ ಸರ್ಕಾರ ಕ್ರಮ ವಹಿಸ್ಬೇಕು.
ಹಾ, ಅದು ತುಂಬಾ ಒಳ್ಳೆ ಇದು. ಹೌದೌದು. ಹ್ಮ್ ಹ್ಮ್ ಹೌದು,
ಅದ್ರ ಬಗ್ಗೆ ಸರ್ಕಾರ ಯಾವುದೇ ಆಕ್ಷನ್ ತಗತಾ ಇಲ್ಲ, ಕ್ರಮ ತಗತಾ ಇಲ್ಲ.
ಕ್ರಮ ಮಾಡ್. ಹೌದು. ಹ್ಮ್
ಅದು ಮೇನ್ ಎಫೆಕ್ಟ್ ಆಗೈತೆ. ಯಾಕಂದ್ರೆ ಓಲಾ ಊಬರ್ ಕಂಪ್ನಿ ಜೊತೆ ಸರ್ಕಾರದವರೇ ಟೈಅಪ್ ಆಗ್ಬಿಟ್ಟಿರ್ತಾರಲ್ಲ, ಇದನ್ನ ಬ್ಯಾನ್ ಮಾಡಕ್ ಅವ್ರು ಮುಂದೆ ಐತೆ ಇಲ್ಲ.
ಸರಿ. ಅಲ್ಲ, ಬ್ಯಾನ್ ಮಾಡೋದ್ರ ಅಂದ್ರೆ ನೀವು ಹೇಳ್ದಂಗೆ ಅದ್ರ ಜೊತೆಗೆ ಸರ್ಕಾರದ್ದು ಒಂದು ಆ್ಯಪ್ಗಳು ಬಂದ್ರೆ.
ಈಗ ಸರ್ಕಾರದ ಆ್ಯಪ್ ಅಂತಿದ್ದು ಈಗ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಜೊತೆಗೆ ಅಲ್ಲಿ ಬರೀ ಐದ್ ಪರ್ಸೆಂಟ್ ಕಟ್ಟಾದ್ರೆ ನಮ್ಮ ಡ್ರೈವರ್ಗಳಿಗೆ ಇನ್ನೂ ಹೆಲ್ಪ್ ಅನುಕೂಲ ಆಯ್ತದೆ.
ಹೌದು. ಹ್ಮ್
ಆಮೇಲೆ ಸರ್ಕಾರದ ಆ್ಯಪ್ನ ಬೆಳೆಸಿದ್ರೆ ಜನಗಳಿಗೂ ಪಬ್ಲಿಕ್ ತುಂಬಾ ಹೆಲ್ಪ್ ಆಯ್ತದಲ್ಲ.
ಹ್ಮ್ ಹ್ಮ್
ಸರ್ಕಾರದ ದುಡ್ಡು ಬೇರೆ ಕಾರ್ಯಗಳಿಗೆಲ್ಲ ಬಳಕೆ ಮಾಡ್ಕೋಬೋದಲ್ಲ
ಹೆಲ್ಪ್ ಆಗುತ್ತೆ. ಹೌದು ಹೌದು, ಹೆಲ್ಪ್. ಹ್ಮ್ ಹೌದು. ಅಂದ್ರೆ ಈಗ ನಿಮ್ಗೆ ಲಾಂಗ್ ಡ್ರೈವ್ ಹೋದಾಗ ನಿಮ್ಗೆ ದುಡ್ಡು ಜಾಸ್ತಿ ಬರುತ್ತೋ, ಇಲ್ಲ ಇಲ್ಲೇ ಒಂದು ಸಣ್ಣ ಸಣ್ಣದಾಗಿ ಒನ್ ಅವರ್ ಟೂ ಅವರ್ಸ್ ಆ ಥರ ಹೋದಾಗ ನಿಮ್ಗೆ ಯಾವುದು ಒಳ್ಳೇದು ಅನುಕೂಲ ಆಗಿದೆ ಸರ್?
ಮೇಡಮ್. ಅದು ಕಸ್ಟಮರ್ಗಳ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ. ಹ್ಮ್
ಒಂದು ಈಗ ಎಲ್ಲಾ ಕಸ್ಟಮರ್ಗಳು ನಿಮ್ಗೆ ರಿಚ್ ಆಗಿರೋರೆ ಸಿಕ್ಕಲ್ಲ, ನಾರ್ಮಲ್ ಕಸ್ಟಮರ್ಗಳು ಸಿಗ್ತಾರೆ.
ಹ್ಮ್
ಯಾಕಂದ್ರೆ ನನ್ನ ಅನುಭವದಲ್ಲಾಗಿರೋ ಒಂದು ಉದಾಹರಣೆ ಏನಪ್ಪಾ ಅಂದ್ರೆ, ಇಲ್ಲೇ ನಯನ ಕುಮಾರ್ ಆಸ್ಪತ್ರೆಯಿಂದ ಒಂದು ಪಿಕ್ ಮಾಡ್ಕೊ ಹೋಗಿದ್ದೆ ಕೊಳ್ಳೇಗಾಲದ ಹತ್ರ.
ಹ್ಮ್ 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 ನಯನ್ ಕುಮಾರ್ ಹಾಸ್ಪಿಟಲ್ ಗೊತ್ತು. ಹಾಂ.
ಎರಡ್ ಸಾವಿರದ ಏಳ್ನೂರು ರೂಪಾಯಿ ಬಾಡಿಗೆ ಮಾತಾಡ್ಕೊ ಹೋಗಿದ್ದೆ.
ಹ್ಮ್
ಅಲ್ಲಿ ಕರ್ಕೊ ಹೋದ್ರೆ ಕಸ್ಟಮರ್ನ ಏನೋ ಬ್ಯಾಕ್ ಬೋನ್ ಆಪರೇಷನ್ ಆಗೈತೆ ಅಂತ ಕರ್ಕೊ ಹೋದ್ರೆ ಕಸ್ಟಮರ್ ಹತ್ರ ಎರಡ್ ಸಾವಿರದ ಏಳ್ನೂರು ರೂಪಾಯಿಗೆ ಮೂರ್ ಮನೆ ಒಳಗೆ ಹೋದ್ರು ಪಾಪ ಅವ್ರು ದುಡ್ಡಿಗೆ.
ಹ್ಮ್ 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 ಆ ಥರ ಸೊ
ಅಂತ ಪರಿಸ್ಥಿತಿ. ನಾನು ಐನೂರು ರೂಪಾಯಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಕಸ್ಟಮರ್ ಹತ್ರ, ಬೇಡ ಇಟ್ಕೊಳ್ಳಿ ಅಂತ.
ಹ್ಮ್ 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 ಹೌದು ಹೌದು.
ಕಸ್ಟಮರ್ಗಳ ಅಂತ ಪರಿಸ್ಥಿತಿಲಿ ಇರೋರು ಬೇಜಾನ್ ಜನ ಅವ್ರೆ, ಏನು ಮಾಡಕ್ಕಾಗಲ್ಲ.
ಹ್ಮ್ ಹೌದು ಸರ್, ನೀವು ಹೇಳಿದ್ ಸರಿ. ಅವ್ರಿಗೆ ಕಾರ್ ಬೇಕಾಗುವಂತ ಒಂದು ಅನಿವಾರ್ಯತೆ ಇರುತ್ತೆ, ದುಡ್ಡಿರಲ್ಲ.
ಅವ್ರಿಗೆ ಅನಿವಾರ್ಯತೆ ಕಾರ್ ಬೇಕು, ದುಡ್ಡಿಲ್ಲ.
ಹಾ.
ನಾನೇ ಕಣ್ಣಾರೆ ನೋಡಿದ್ದೀನಲ್ಲ, ಮೂರ್ ಮನೆ ಒಳಗಡೆ ಹೋಗೋರು ಎರಡ್ ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಇಸ್ಕೊ ಬರಕ್ ಪಾಪ.
ಹ್ಮ್ ಹೌದು ಪಾಪ. ಹ್ಮ್. ನಿಮ್ಮ ಬದುಕಿನಲ್ಲಿ ಏನ್ ಆಸೆಗಳಿದೆ ಸರ್? ನಿಮ್ಗೇನೋ ಆಸೆ ಇದೆ ಅಲ್ವಾ? ಆಸೆಗಳು ಇಟ್ಕೊಂಡಿರ್ತಾರೆ, ಒಂದು ಗುರಿ ಇಟ್ಕೊಂಡಿರ್ತಾರ. ನಿಮ್ಮ ಆಸೆ ಏನಿದೆ ಸರ್?
ಮೇಡಮ್, ನಮ್ ಬದುಕಲ್ಲಿ ಅಂತ ದೊಡ್ಡ ಆಸೆ ಏನಿಲ್ಲ. ಮನ್ಷಂಗೆ ಆಸೆ ಎಷ್ಟೇ ಇದ್ರು ಆಕಾಶಕ್ಕೆ ಅಂತಾನೆ ಇರ್ತದೆ. ಅದೆಲ್ಲ ನಾವು ಸಾಕಾರಗೊಳ್ಸಕ್ ಆಗಲ್ವಲ್ಲ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅಂದಂಗೆ ನಾವು ಹಾಸಿಗೆ ಇದ್ದಷ್ಟೇ ನಮ್ ಕೈಲಿ ನಮ್ಮ ಎಫೆಕ್ಟ್ ಎಷ್ಟಾಗ್ತೀವಿ ಅಷ್ಟು ಇನ್ಕಮ್.
ಹ್ಮ್
ಅಷ್ಟು ಇನ್ಕಮ್ ಪಡ್ಕೊಂಡು ನಮ್ಗೇನು ಸಾಲ ಇಲ್ದಂಗೆ ಜೀವನ ನಡ್ಸ್ಕೋದ್ರೆ ಸಾಕು, ನೆಮ್ಮದಿಗೆ ಒಬ್ರ ಹತ್ರ ಮಾತು ಕೇಳಬಾರ್ದಷ್ಟೇ, ಆ ತರ ಜೀವನ ಮಾಡಿದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ ಇದ್ದೀವಿ.
ಚೆನ್ನಾಗಿ ನೆಮ್ಮದಿಯಾಗಿ ಬದುಕು, ಗೌರವಯುತವಾಗಿ ನಾವು ಒಬ್ಬರ ಹತ್ರ ಏನು ಕೇಳಬಾರದು, ಆ ಥರ ಒಂದು ಸಾಕು ಅಂತ ಹಾಂ
ಅದ್ರಲ್ಲೇ ಗೌರ್ಮೆಂಟ್ ಸ್ವಲ್ಪ ಈಗ ಪ್ರೈವೇಟ್ ಆ್ಯಪ್ಗಳು ಮಾಡೋದ್ರ ಬಗ್ಗೆ ಅದನ್ನ ಬ್ಯಾನ್ ಮಾಡಿ, ಇಲ್ಲ ಗೌರ್ಮೆಂಟ್ ಆ್ಯಪ್ನ ಸೃಷ್ಟಿ ಮಾಡಿ ಜನಗಳಿಗೆ ಸ್ವಲ್ಪ ಅನುಕೂಲ ಮಾಡೋ ರೀತಿಯಲ್ಲಿ ಗೌರ್ಮೆಂಟ್ ಸ್ವಲ್ಪ ಆಕ್ಷನ್ ತಗೋಬೇಕು ಅಂತ ನಾನು ಹೇಳ್ತೀನಿ.
ಹ್ಮ್ ಓ ಅನುಕೂಲ ಮಾಡಲಿ ತಗೋ.
ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಒಬ್ರು G P S panic button ಬಗ್ಗೆ, ಅದ್ರದ್ದು ಭಾರಿ ದುಬಾರಿ ಆಗ್ಬಿಟ್ಟೈತೆ ರೇಟು.
ಹ್ಮ್ ಹೌದು. ಹಾಂ
ಈಗ ಡ್ರೈವರ್ಗಳು ವೃತ್ತಿ ಮಾಡ್ತವ್ರೆ ಅಂದ್ರೆ ಯಾರೂ ಕೆಟ್ಟೋರಲ್ಲ. ಯಾಕಂದ್ರೆ ನಮ್ಮ ಊಬರ್ ಓಲಾ ಆ್ಯಪಲ್ಲಿ ಏನಪ್ಪಾ ಅಂದ್ರೆ ಡ್ರೈವರ್ಗಳನ್ನ ಗಾಡಿ ಆ್ಯಡ್ ಮಾಡ್ಕೋಬೇಕಾದ್ರೆ driver Aadhaar card, D L, account verification ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹಾಂ
ಈಗ ನಮ್ಗೊಂದು ಬುಕಿಂಗ್ ಬಂತು ಅಂದ್ರೆ ಕಸ್ಟಮರ್ ಕೊಲೆಗಾರರ ಕಳ್ಳರ ಅಂತ ನಮಗ್ ಮಾಹಿತಿ ಇರಲ್ಲ. ಸುಮ್ನೆ ಯಾವ್ದೋ ಮನೆ ಹತ್ರ ಬುಕಿಂಗ್ ಬರ್ತದೆ, ಸುಮ್ನೆ ಮನೆ ಯಾವ್ದೋ ಮನೆ ಹತ್ರ ಬುಕಿಂಗ್ ಬರ್ತದೆ, ಹೋಗಿ ಪಿಕ್ ಮಾಡ್ಬಿಡ್ತೀವಿ.
ಹೌದೌದು, ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರಿ ಸರ್. ಹೌದೌದು. ಹ್ಮ್ ಹೋಗ್ಬೇಕು, ನಿಮಗೂ ನಿಮ್ಗೆ ಸೇಫ್ಟಿನೇ ಇಲ್ಲ.
ಈಗ ನಮ್ ಸೇಫ್ಟಿ ಇರಲ್ಲ. ಈಗ ನಮ್ಗೆ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ನಾವ್ಯಾರ ನಾವ್ ಏನಾದ್ರು ಕಂಪ್ಲೇಂಟ್ ಯಾರಿಗೆ ಕಂಪ್ಲೇಂಟ್ ಕೊಡಕಾಯ್ತದ ನಾವು?
ಹೌದು. ಹ್ಮ್ ಹೌದು.
ಅದು ಓಲಾ ಊಬರ್ ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಏನ್ ಬೇಕು, ದುಡ್ಡು ಬೇಕಷ್ಟೇ.
ಹ್ಮ್
ಫಸ್ಟ್ ಕಂಪ್ನಿಯವರು ಏನಿದ್ರು ಕಸ್ಟಮರ್ ಸಪೋರ್ಟೆಡ್ ಹೊರತು ಡ್ರೈವರ್ಗಳಿಗೊಬ್ಬ ಚುಚ್ಬಿಟ್ರುವೆ ಡ್ರೈವರ್ಗಳಿಗೊಬ್ಬ ಚುಚ್ಬಿಟ್ರು ಯಾರು ಕೇಳಲ್ಲ.
ಡ್ರೈವರ್ಗೆ ಸಪೋರ್ಟ್ ಮಾಡ್ತಿಲ್ಲ, ಚುಚ್ಚಿದ್ರು ಏನೋ ಯಾರು ರಕ್ಷಣೆ ಇಲ್ಲ.
ಇವತ್ತಿನ ಸ್ಟೇಜ್ ಇರೋದೇ ಆ ರೀತಿ, ಡ್ರೈವರ್ಗಳು ಸಪೋರ್ಟ್ ನಾ ಹೇಳಿದ್ನಲ್ಲ ಅದೇ ರೀತಿ ಯಾವ್ದೋ ಒಂದ್ ಮನೆ ಹತ್ರ ಬುಕ್ಕಿಂಗ್ ಬಂದು ಹೋದ್ರೆ ಅವ್ರ ಕಳ್ಳರು ಕೊಲೆಗಾರರು ಮತ್ತೊಂದು, ಇಲ್ಲ ಯಾವ್ದೋ ಒಂದು ಸೂಟ್ ಕೇಸ್ ತಂದಿರ್ತಾರೆ, ಸೂಟ್ ಕೇಸಲ್ಲಿ ಏನ್ ಮಾಡ್ತಾವ್ರೆ, ಇಲ್ಲ ಯಾವ್ದೋ ಸ್ಫೋಟಕ ವಸ್ತು ತಗೋಯ್ತಾರ ಮತ್ತೊಂದು ತಗೋಯ್ತಾರ, ನಮಗ್ ಗೊತ್ತಿರಲ್ಲ, ಮಾಹಿತಿನೇ ಇರಲ್ಲ.
ಹೌದು ಸರ್, ಏನು ನಿಮ್ಗೆ ಗೊತ್ತಿರಲ್ಲ. ಹಾಂ,
ಸುಮ್ನೆ ಪಿಕ್ ಅಂಡ್ ಡ್ರಾಪ್ ಹೋಯ್ತಾ ಇರ್ತೀವಿ ಅಷ್ಟೇ. ಅದೆಲ್ಲ ಡ್ರೈವರ್ಗಳ್ತಾನೆ ಮೇಡಮ್.
ನಿಮ್ಮ ಜೀವನ ಪಣಕ್ಕಿಟ್ಟೆ ನೀವು ದಿನ ಇಳಿತೀರಾ ಸರ್.
ಹೌದು ಮೇಡಮ್ ಅವರೇ, ನಮ್ ಜೀವನ ಪಣಕ್ಕಿದ್ದೆ ನಾವೀಗ ಡ್ರೈವಿಂಗ್, ನಮ್ ಡ್ರೈವಿಂಗ್ ವೃತ್ತಿ ಇರೋದ್ ಹೆಂಗೆ ಅಂದ್ರೆ ನಮ್ದೆಲ್ಲ ಸಾವಿರ ಮೇಲೆ ಸವಾರಿ ಮಾಡ್ದಂಗೆ.
ಹೌದು ಹೌದು, ನೀವು ಡ್ರೈವಿಂಗ್ ಹೊರಟಿರ್ತ. ಹ್ಮ್ ಅಯ್ಯಪ್ಪ, ಹೌದು.
ಕಣ್ಣು ಫುಲ್ ಅಟ್ರಾಕ್ಷನ್ ಆಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು.
ಹಾ, ಯಾವಾಗಲೂ ಮೈಯೆಲ್ಲ ಕಣ್ಣಾಗಿರ್ಬೇಕು.
ಈಗ ಬೇರೆ ಬಿಸ್ನೆಸ್ ಮಾಡೋರ್ಗೆ ಏನಪ್ಪಾ ಅಂದ್ರೆ ಸ್ವಲ್ಪ ಆ ಕಡೆ ನೆಗ್ಲೆಕ್ಟ್ ಮಾಡಿದ್ರು ಏನೂ ಆಗಲ್ಲ, ತೊಂದ್ರೆ ಇಲ್ಲ. ನಮ್ದು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಗಮನ ಹರಿಸ್ತು ಅಂದ್ರು ಎಲ್ಲರೂ ಹೋಗಿ ಗುಟ್ಕೊಬಿಟ್ಟಿರ್ತೀವಿ, ಇಲ್ಲ ಆಕ್ಸಿಡೆಂಟ್ ಆಗ್ಬಿಟ್ಟಿರ್ತದೆ.
ಹೌದು, ಎಲ್ಲರ ಜೀವನ. ಹೌದು. ಹ್ಮ್
ನಮ್ ನಮ್ಕಂದಿ ಬೇರೆ ಕಸ್ಟಮರ್ಗಳು ಗುರುತು ಪರಿಚಯ ಇರಲ್ಲ, ಬುಕ್ ಮಾಡ್ಕಂಡು ಬಂದಿರ್ತಾರೆ ಕಸ್ಟಮರ್ಗಳು, ಅವ್ರ ಸೇಫ್ಟಿ ನಾವು ನೋಡ್ಕೊಂಡು ಗಾಡಿ ಓಡ್ತೀವಿ.
ಅವ್ರ ಜೀವನ ನೀವು ನೋಡ್. ಹೌದು. ಹ್ಮ್
ಅಂತದ್ರಲ್ಲೂ ಡ್ರೈವರ್ಗಳು ಈ ತರ ಅನ್ಯಾಯ ಆಯ್ತೈತೆ.
ಹ್ಮ್
ಅದ್ರ ಬಗ್ಗೆ ಸರ್ಕಾರ ಸ್ವಲ್ಪ ಸಮಾವೇಶಿ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಬೇಕು.
ಹ್ಮ್
ನಿಮ್ ಚಾನಲ್ ಕಡೆಯಿಂದ ಏನಾದ್ರು ಒಳ್ಳೇದಾಯ್ತದೆ ಅಂದ್ರೆ ಆಗ್ಲಿ ಅಂತ.
ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
Thank you,
ನಿಮ್ಮ ಒಂದು ಮಾತುಗಳು, ಬೇಡಿಕೆಗಳು ಜನ ಸರ್ಕಾರಕ್ಕೆ, ಜನರಿಗೆ ತಲುಪಲಿ ಬೇಗ ಅಂತ ಆಶಿಸ್ತೀನಿ sir.
thank you madam.
ಈಗ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಚಾಲಕರು ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. ನಾನು ನಮ್ಮದು ಹುಟ್ಟಿದ ಊರೇ ಮೈಸೂರು. ನಾವು ಇಲ್ಲಿ ಟಿ ಕೆ ಲೇಔಟಲ್ಲೇ ಇರೋದು. ನಾನು ಇಪ್ಪತ್ತು ವರ್ಷ ಆಗಿದೆ ಮೇಡಮ್ ನಾನು ಈ ವೃತ್ತಿಗೆ ಬಂದು. ಈ ವೃತ್ತಿಲಿ ನನ್ನದೇ ಸ್ವಂತ ಕಾರು, ನಾನೇ ಅದಕ್ಕೆ ಚಾಲಕ ಮತ್ತು ವಾಹನದ ಮಾಲೀಕನೂ ನಾನೇ. ಈ ಇಪ್ಪತ್ತು ವರ್ಷದಲ್ಲಿ ತುಂಬ ಇದರಿಂದ ನಾವು ನಮ್ಮ ಉದ್ಯೋಗದಿಂದ ತುಂಬ ಆದಾಯನೂ ಪಡೆದಿದ್ದೀವಿ ಮತ್ತು ಅಂಥ ಕಷ್ಟನೂ ಪಟ್ಟ ಅನುಭವಿಸಿದ್ದೀವಿ. ಬಟ್ ಇದರಲ್ಲಿ ಸಮಸ್ಯೆಗಳೇ ಜಾಸ್ತಿ. ಸರ್ಕಾರದಿಂದ ನಮಗೆ ಅನುಕೂಲಗಳು ಬರ್ತವೆ. ಸರ್ಕಾರದಿಂದ ಅನುಕೂಲ ಅದು ಸರ್ಕಾರದಲ್ಲಿ ಮಾತ್ರ ಅದು ಆಮೇಲೆ ಮೇಲ್ಗಡೆ ಇರೋದಷ್ಟೇ, ಅದು ಕೆಳಮಟ್ಟಕ್ಕಂತೂ ಬಂದಿಲ್ಲ ಇಲ್ಲಿವರೆಗೂ. ಮೇಲ್ಗಡೆ ಎಷ್ಟು ಅವರ ಒಂದು ಏನೋ ಒಂದು ಕಾನೂನು ರಚಿಸ್ತಾರೋ ಅಷ್ಟೇ ಅದು. ಅದು ನಮ್ಗೆ ಬಂದು ಯಾವತ್ತೂ ಇದುವರೆಗೂ ತಲುಪಿಲ್ಲ, ಕಾನೂನಾಗೆ ಉಳಿದಿದೆ. ಇದರಿಂದ ನಮ್ಗೆ ಯಾವುದೇ ರೀತಿ ಒಳ್ಳೆಯದಾಗಲಿ. ಆಮೇಲೆ ಇನ್ನೊಂದು ನಮ್ಮಲ್ಲಿ ಸಮಸ್ಯೆಗಳಂದರೆ ನಾವು ಈ ಓಲಾ ಊಬರ್ ಬರೋಕ್ಕಿಂತ ಮುಂಚೆ ಡ್ರೈವರ್ಗಳಿಗೊಂದು ತುಂಬ ಗೌರವ ಇದೆ. ಈಗೆಲ್ಲ ಏನಾಗಿದೆ ಅಂದರೆ ಮತ್ತು ಈಗ ಮತ್ತೆ ಮತ್ತೆ ಈಗ ನಮ್ಮಂಥ ಚಾಲಕರುಗಳು ಹೆಚ್ಚೆಚ್ಚಿಗೆ ಹುಡುಕುತ್ತಾ ಇದ್ದಾರೆ. ಈಗ second P U C fail ಆದಂಥವರೆಲ್ಲ ಏನು ಮಾಡ್ತಾರೆ, ಅವ್ರಿಗೆ ಬೇರೆ ಒಂದು ಆಪ್ಷನ್ ಇರುತ್ತೆ, ಉದ್ಯೋಗ ಸಿಗಲ್ಲ. ಅವರೆಲ್ಲ ಏನು ಮಾಡ್ತಾರೆ, ತಕ್ಷಣ ಬಂದು ಈ ಕಾರ್ದೊಂದು ಇದಕ್ಕೆ ಬಂದು ವಾಹನ ಚಾಲನೆ ಮಾಡಬೇಕು ಅಂತ ಇದು ಮಾಡ್ತಾರೆ. ಹಂಗಾಗಿ ಈಗ ಏನಾಗಿದೆ ಅಂತಂದರೆ ಎಲ್ಲ ಡ್ರೈವರ್ಗಳಿಗೆ ತುಂಬ ಇದಾಗೋಗಿದೆ, ತುಂಬ ಬೆಲೆನೂ ಕಮ್ಮಿ ಆಗೋಗ್ಬಿಟ್ಟಿದೆ. ಅಸಹಾಯಕರಾಗ್ತಾ ಇದ್ದೀವಿ. ಕೆಲವು ತುಂಬ ಸಮಸ್ಯೆಗಳಿದೆ ಮೇಡಮ್. ಈಗ ನಾವು ರಾತ್ರಿ ಹೊತ್ತು ಬರ್ಬೇಕಾದ್ರೆ ಅಟ್ಯಾಕ್ ಆಗೋಂಥ ಸಂದರ್ಭ ಇದೆ. ತುಂಬ ಸರಿ ಕಲ್ಲೆಲ್ಲ ಹೊಡೆದಿದ್ದಾರೆ. ಈಗ ಮೊನ್ನೆ ಮೊನ್ನೆನೂ ಒಂದು ಒಂದು ಘಟನೆ ನಡೀತು, ಇದಕ್ಕೆ ಘಟನೆ ನಡೀತು. ಕಾರ್ಗೆ ಕಲ್ಲು ಹೊಡೆದು ಅಡ್ಡ ಅಟ್ಯಾಕ್ ಮಾಡಿದ್ರು. ಅದು ಇಲ್ಲಿ ನಮ್ಮ ಒಳಗಡೆ ಕೂತಿರೋಂಥ ಕಸ್ಟಮರ್ಗಳನ್ನ ನಾವು ಅವರು ನಿದ್ದೆ ಮಾಡ್ತಾಯಿದ್ರು. ನಾವು ಅಷ್ಟು ಸೇಫ್ಟಿಯಾಗಿ ಅವ್ರನ್ನ ನಾವು ಅಲ್ಲದೆ ಅವ್ರನ್ನ ಓವರ್ಟೇಕ್ ಮಾಡ್ಕೊಂಡು ಸ್ಪೀಡಾಗಿ ಓಡಿಸ್ಕೊಂಡು ಅವ್ರನ್ನ ನಾವು ಕರ್ಕೊಬಂದು ಅವ್ರನ್ನ ನಾವು ರಕ್ಷಣೆ ಮಾಡಿದ್ವಿ. ಆದರೂ ನಮಗೆ ನಮ್ಮ ಚಾಲಕದ ಇದಕ್ಕೆ ಅಂತ ಇದು ಸಮಾಧಾನ ಸಿಕ್ಕಿಲ್ಲ. ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿಗಳನ್ನ, ನಮ್ಮ ಹೆಂಡ್ತಿ ಇವ್ರನ್ನೆಲ್ಲನೂ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದು ಆಸೆ ಇದೆ. ಹಂಗಾಗಿ ನಮ್ಗೆ ಏನಾಗಿದೆ ಅಂತಂದರೆ ಒಂದು ವಾರ ಮೊದಲೆಲ್ಲ ವಾರಗಟ್ಟಲೆ ದುಡಿಮೆ ಸಿಗ್ತಿತ್ತು. ಈಗ ಏನಾಗಿದೆ, ಅದು ಎಲ್ಲ ಚಾಲಕರು ನಾವು ಹೆಚ್ಚಾಗಿರೋದ್ರಿಂದ ಮತ್ತು ನಮಗೆ ಕರೆಕ್ಟಾಗಿ ಬಾಡಿಗೆಗಳು ಸಿಗದಿರೋದ್ರಿಂದ ಅದು ಎರಡು ದಿನಕ್ಕೆ ಬಂದಿದೆ. ಮೂರು ದಿನ ದುಡಿಮೆ ಮಾಡಿದ್ರೆ ಇನ್ನು ಮೂರು ದಿನ ಆರಾಮಾಗಿರ್ತೀವಿ. ಹಂಗಾಗಿ ಇದರಲ್ಲಿ ನಮ್ಗೆ ಸಂತೋಷ ಇದೆ ಮ್ಯಾಮ್.
ಇದುವರೆಗೂ ನಾವು ನಮ್ಮ ಚಾಲಕ ಮಿತ್ರರ ಕೆಲವು ಸಮಸ್ಯೆಗಳನ್ನ ಚರ್ಚಿಸಿದೀವಿ. ಅವರು ಅವರ ಒಂದು ಸಮಸ್ಯೆಗಳನ್ನ ಹಂಚ್ಕೊಂಡಿದ್ದಾರೆ. ಅವರ ಅವರು ನಮ್ಮ ಸಮಾಜದ ಒಂದು ಅವಿಭಾಜ್ಯ ಅಂಗನೇ. ಈಗಂತೂ ಚಾಲಕ ವರ್ಗದವರು ನಮ್ಮ ಮನೆಗಳ ತರನೇ, ಮನೆಗಳವರಂಗೆ ಆಗ್ಬಿಟ್ಟಿದ್ದಾರೆ. ನಾವು ಅವ್ರ ಜೊತೆ ಪ್ರಯಾಣ ಮಾಡ್ತಾ ಮಾಡ್ತಾ ನಮ್ಮ ಸುಖ ದುಃಖಗಳನ್ನು ಹಂಚ್ಕೊಳ್ತೀವಿ. ಕೆಲವರು ಮಾತಾಡದೇ ಇರ್ಬೋದು, ಚಾಲಕರು ಮಾತಾಡದೇ ಇರ್ಬೋದು ಅಥವಾ ಪ್ರಯಾಣಿಕರು ಮಾತಾಡದೇ ಇರ್ಬೋದು. ಆದ್ರೆ ಅವ್ರು ಮಾತಾಡ್ಲಿ ಮಾತಾಡದೇ ಇರ್ಲಿ, ಅವ್ರ ಮನಸ್ಸಿನಲ್ಲಿ ಯಾವಾಗ್ಲೂ ನನ್ನ ಹಿಂದೆ ಪ್ರಯಾಣಿಕರು ಇದ್ದಾರೆ. ಅವರ ಒಂದು ನನ್ನ ಕಾರ್ನಲ್ಲಿ ಅವರು ಪ್ರಯಾಣಿಸೋವರೆಗೂ, ಅವರ ಒಂದು ಗಮ್ಯವನ್ನ ತಲುಪೋವರೆಗೂ ಅವರ ಪೂರ್ತಿ ಜವಾಬ್ದಾರಿ ನನ್ನದು ಒಂದು ಅನ್ನೋ ಒಂದು ಜಾಗೃತ ಪ್ರಜ್ಞೆನ ಅವ್ರು ಇಟ್ಕೊಂಡೇ ಇರ್ತಾರೆ. ನಾವೆಲ್ಲ ಚೆನ್ನಾಗಿ ನಿದ್ದೆ ಮಾಡಿರ್ತೀವಿ ಹಿಂದೆ ಕೂತಿರೋರು, ಆದ್ರೆ ಅವರು ಅರೆ ಕ್ಷಣ ಕಣ್ಣು ಮಿಟುಕಿಸ್ದೆ ಅವರು ವಾಹನ ಚಲಾಯಿಸ್ಬೇಕಾ ಚಲಾಯಿಸ್ಬೇಕಾಗತ್ತೆ. ಇದು ನಿಜವಾಗ್ಲೂ ಒಂದು ಸವಾಲಿನ ಕೆಲಸ. ಅವರ ಒಂದು ಶ್ರಮವನ್ನ ಎಲ್ಲರೂ ಖಂಡಿತ ಗುರುತಿಸ್ಬೇಕು. ಸಮಾಜ ಅವ್ರನ್ನ ಗೌರವಯುತವಾಗಿ ಕಾಣಬೇಕು. ಅವರು ನಮ್ಮವರು ಅಂತ ಅವ್ರನ್ನ ಪ್ರೀತಿಯಿಂದ ನೋಡ್ಬೇಕು. ಮತ್ತೆ ಸರ್ಕಾರನೂ ಈಗ ಅವರ ಸಮಸ್ಯೆಗಳನ್ನ ಆಲಿಸಿ ಈಗ ಕೆಲವು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇನ್ನು ಗೊತ್ತಿಲ್ಲದೆ ಎಷ್ಟೋ ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆಲ್ಲ ಸರ್ಕಾರನೂ ಸ್ಪಂದಿಸ್ಬೇಕು, ಅವರಿಗೂ ಒಂದು ಒಳ್ಳೆಯದು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನಮ್ಮ ಈ ಒಂದು ಚಾನೆಲ್ನ ಈ ಒಂದು ಒಂದು ಎಪಿಸೋಡನ್ನು ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.